ಎಲ್ಲ ನನ್ನ ಸ್ನೇಹಿತರೇ, ನಿಮಗೊಂದು ವಿಷಯ ತಿಳಿಸ್ತೇನೆ. ಶ್ರೀರಂಗನಾಥ ಟೆಂಪಲ್, ದಾಸನಪುರ ಹೋಬಳಿ, ಉತ್ತರ ತಾಲೂಕು, ಬೆಂಗಳೂರು. ಬೆಂಗಳೂರಲ್ಲಿ ಇರುವ ಶ್ರೀರಂಗನಾಥ ಟೆಂಪಲು ಮುಖ್ಯವಾದ ಇವತ್ತು Vaikunta Ekadashi, ವರ್ಷಕ್ಕೊಮ್ಮೆ ಆಗುವ Vaikunta Ekadashi. ಶ್ರೀರಂಗನಾಥ ಶ್ರೀದೇವಿ ಭೂದೇವಿ ಟೆಂಪಲ್ ಇವರ ಸನ್ನಿಧಿಯಲ್ಲಿ ಪೂಜಾ ಪುರಸ್ಕಾರ, ಪೂಜಾ ಅಲಂಕಾರ ಬಲು ವಿಜೃಂಭಣೆಯಿಂದ ಇವತ್ತು ಶ್ರೀರಂಗನಾಥನ ಟೆಂಪಲ್ದಲ್ಲಿ ಬಹಳಷ್ಟು ಜನವೋ ಜನ ಜಾತ್ರೆ. ದರ್ಶನಕ್ಕೆ ಬರುವವರು ಬಹಳಷ್ಟು ಭಕ್ತಾದಿಗಳು ಎಲ್ಲರೂ ಜನಸಾಗರದಿಂದ ಬಂದು ಶ್ರೀರಂಗನಾಥ ದೇವಸ್ಥಾನ ಆಶೀರ್ವಾದ ಪಡೆದುಕೊಳ್ಳುತ್ತಿದ್ದಾರೆ. ಹಾಗೂ ನಾನು ಸುಮ್ಮನೆ ನೋಡಮ್ಮ ಹೋಗ್ಬೇಕಂತೇಳಿ ನಾನು ನಮ್ಮ ಊರಲ್ಲೇ ದಾಸನಪುರದಲ್ಲಿ ಇರುವ ಶ್ರೀರಂಗನಾಥ ದೇವಸ್ಥಾನ ಟೆಂಪಲ್ಗೆ ನಾನು ಹೋಗಿ ದರ್ಶನ ಮಾಡಿಕೊಂಡು, ಅಲ್ಲಿ ಇಡುವೆ ಮಾಡಿಕೊಡಲ್ಲ, ಆದರೂ ನಾನು ಹಾಗೆ ಹೀಗೆ ಅಲ್ಲೊಂಚೂರು ಇಲ್ಲೊಂಚೂರು ಇಡುವೆ ಮಾಡಿ ಎಲ್ಲ ನನ್ನ ಸಬ್ಸ್ಕ್ರೈಬರ್ ಮಾಡಿದ್ದವರು ಮಾಡಲಾರ್ದವರು ಅವರಿಗೂ ಎಲ್ಲರಿಗೂ ತೋರಿಸ್ಬೇಕಲ್ಲ ಶ್ರೀರಂಗನಾಥ ದೇವಸ್ಥಾನ ಟೆಂಪಲ್ ಹೆಂಗೈತೆ ಅಂತೇಳಿ. ನಾನು ಬಂದೆ. ಬಂದು ಶ್ರೀ ರಂಗನಾಥ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಫಸ್ಟ್, ಆಮೇಲೆ ನಿಧಾನವಾಗಿ ಅಲ್ಲೊಂಚೂರು ಇಲ್ಲೊಂಚೂರು ಇಡಿವೆ ತಗೊಂಡು ನಾನು, ಯಾಕಂದರೆ ನಮ್ಮ ಶ್ರೀ ರಂಗನಾಥ ಶ್ರೀದೇವಿ ಭೂದೇವಿ ಸಮೇತ Vaikunta Ekadashi ಅಂದರೆ ಭಾಳಷ್ಟು ಬಲು ವೈಜೃಂಭಣೆಯಿಂದ ವೈಭವದಿಂದ ಜರುಗಲಿದೆ. ನೋಡಿ, ಇಲ್ಲಿ ಶಿವಕೀರ್ತನೆ ಭಜನೆ, ಆದರೂ ಅದು ಸಾಂಗ್ ಇದರಲ್ಲಿ ಸೇರ್ಸೋಕ್ಕಾಗಲ್ಲ. ಒಳ್ಳೆಯ ದೇವಸ್ಥಾನ ದರ್ಶನ ಮಾಡಿಕೊಂಡು ನೋಡಿ, ಜನ ಸಾಗರವೇ ಸಾಗರ ಸಾಗರ, ಅಷ್ಟೊಂದು ಜನ ಇದೆ ನೋಡಿ. ಎಲ್ಲ ಕಡೆಗೆ ಚೆನ್ನಾಗಿ ಇಡುವೆ ಮಾಡಿದ್ದೀನಿ. ತಾವು ಹೊಸಬ್ರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಶ್ರೀ ದೇವಸ್ಥಾನದ ಒಂದು ಶ್ರೀರಂಗನಾಥ ಟೆಂಪಲ್ ಅಂತೇಳಿ ಕಮೆಂಟ್ ಮಾಡಿ. ಒಳ್ಳೆಯ ದರ್ಶನ ಮಾಡಿಕೊಂಡು ನಾನು ಎಲ್ಲ ಕಡೆ ತಿರುಗಾಡಿ ಇಡುವೆ ಮಾಡ್ತಾಯಿದ್ದೀನಿ. ತಾವು ಒಂದು ಕಡೆ ಒಂದು ಸಾರಿ ಬಂದು ನೋಡಿ, ಯಾವಾಗಾದರೂ ಬರ್ಬೋದು.
ಒಳ್ಳೆ ಚೆನ್ನಾಗೈತಿ. ಮತ್ತೆ ನೋಡಿ, ಎಷ್ಟು ಅಲಂಕಾರ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ರಂಗನಾಥ್ ಮಧ್ಯದಲ್ಲಿ, ಈ ಕಡೆ ಅಕ್ಕಪಕ್ಕ ಶ್ರೀದೇವಿ ಭೂದೇವಿ ಅಂತ. ವಾರ್ಷಿಕೋತ್ಸವ ಇನ್ನು ಮುಂದೆ ಐತಿ. ನಾನು ಕಮಿಟ್ದಲ್ಲಿ ಕೇಳಿ ನಾನು ಹೇಳ್ತೀನಿ. ಕಮಿಟ್ ಮಾಡಿ ಕೇಳಿ ವಾರ್ಷಿಕೋತ್ಸವ ಯಾವಾಗಿದೆ ಅಂತೇಳಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಒಳ್ಳೆಯ ಶ್ರೀ ರಂಗನಾಥನ ಒಂದು ಟೆಂಪಲದಲ್ಲಿ ಎಷ್ಟೊಂದು ಜನ ನೋಡಿ. ಓಂ ಹರಿ ರಾಮ್ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ. ಗೋವಿಂದ ಗೋವಿಂದ ಹರ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಅಂಥೇಳಿ ಬಹಳಷ್ಟು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ದೇವರ ದರ್ಶನ ಮಾಡಿಕೊಂಡು, ಅಲ್ಲಿ ಎಲ್ಲ ಜನಸಾಗರ ತಿರುಗಾಡಿಕೊಂಡು, ನಮಸ್ತೆ ಮಾಡಿಕೊಂಡು ಕೆಳಗಡೆ ಬಂದು ಇಲ್ಲಿ ಐನೋರು ಕುಂತಿದ್ದಾರೆ ಸ್ವಾಮಿಗಳು. ಅವರು ವಿಡಿಯೋ ಮಾಡಬೇಡ ಅಂಥೇಳಿ ಇದು ಮಾಡ್ತಾಯಿದ್ದಾರೆ. ಅವರು ತೀರ್ಥ ಪ್ರಸಾದ ಕೊಡ್ತಾರೆ. ಮತ್ತು ನೋಡಿ, ಇಲ್ಲಿ ರಂಗನಾಥಂದು ಹೆಂಗೈತಿ ನೋಡಿ, ಒಳ್ಳೆಯದು.